ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ, ಪ್ರಭಾವಿ ಕುಟುಂಬವನ್ನ ರಕ್ಷಣೆ ಮಾಡೋದಕ್ಕೆ ಈ ಒಂದು ಷಡ್ಯಂತ್ರವನ್ನ ಕೆಲವು ಟಿವಿ ಚಾನೆಲ್ಗಳ ಮುಖಾಂತರ, ಕೆಲವು ನಕಲಿ ಪತ್ರಕರ್ತರ ಮುಖಾಂತರ ಹಬ್ಬಿಸ್ತಾ ಇದ್ದಾರೆ. ಆ ನಂತರ ಇದನ್ನು ಮಾಡಿ ಈ ಷಡ್ಯಂತ್ರ, ಈ ಬುರುಡೆ ಥೇರಿ ಹೇಳಿದವರು ಇದೇ ಥರ್ಡ್ ಕ್ಲಾಸ್ ಲೋಫರ್ ಇವನು ರಾಕೇಶ್ ಶೆಟ್ಟಿ ನಿಮ್ಮ ವಿರುದ್ಧನೇ ಮಾತಾಡಿದ್ನಲ್ರಿ ವಿಜೇಂದ್ರ ಅವರೇ, ನಿಮ್ಮನ್ನೇ ಬ್ಲ್ಯಾಕ್ ಮೇಲ್ ಮಾಡಕ್ ಹೊಂಟಿದ್ನಲ್ರಿ, ನೀವು ಅವನು ಹೇಗೆ ನಂಬಿದ್ರಿ ವಿಜೇಂದ್ರ ಅವರೇ? ಅವಾಗ ನಾವು ನಿಮ್ಮ ಬಗ್ಗೆ ಅನುಪ ಅನುಕಂಪ ನಿಮ್ಮ ಮೇಲೆ ಮಾಡಿದ್ದಕ್ಕೆ ನಮ್ಗೆ ಬಹಳ ಸಿಟ್ಟು ಬಂದಿತ್ತು. ರಾಕೇಶ್ ಶೆಟ್ಟಿ ಅನ್ನೋ third class loafer sex C D ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾನ ಅವನೆಲ್ರಿಗೂ. ಆ ಅವನು ಹೇಳಿದ ಮಾತನ್ನ ನಂಬಿ ನೀವು ಇವನ್ನೆಲ್ಲ ಮಾಡ್ಕೊಂಡು ಕೂತಿದ್ರಲ್ರಿ. ಇನ್ನೊಬ್ಬ ನಾವು ಅಜಿತ್ ಜೈನ್ ಫಾರಿನ್ಗೆ ಹೋಗಿ ವಿದೇಶಕ್ಕೆ ಅಮೇರಿಕಾಕ್ಕೆ ಹೋಗಿ ಸ್ಟಡಿ ಇನ್ವೆಸ್ಟಿಗೇಷನ್ ಮಾಡಿದ್ನಂತೆ. ಅವನ ತಲೆಯಲ್ಲಿ ಸಗಣಿ ತುಂಬಿಕೊಂಡಿದ್ದಾನೆ ಅವನು ಅಜಿತ್ ಜೈನ್. ಅಂಥವ್ರದೆಲ್ಲ ಸುಳ್ಳು ಜೊಳ್ಳು ಆ ಷಡ್ಯಂತ್ರ ಅದು ಇದು ಅಂತ ಕೇಳ್ಕೊಂಡು ಒದ್ದಕ ಬಂದ್ಬಿಟ್ರಲ್ಲ, ಚಲೋ ಧರ್ಮಸ್ಥಳ ಚಲೋ ಅಂತ ನೇತೃತ್ವದಲ್ಲಿ ಅಂತ ಹೇಳಿ. ರಹಸ್ಯ ಹೇಳ್ತೇನೆ ಕೇಳಿ, ಷಡ್ಯಂತ್ರದ ರಹಸ್ಯ. ಷಡ್ಯಂತ್ರ ನಿಮ್ಮ ವಿರುದ್ಧ ಮಾಡ್ತಾ ಇದ್ದಾರೆ. ನಿಮ್ಮ ಮೇಲೆ ಒಂದು ಕನ್ಸರ್ನ್ ಇಟ್ಕೊಂಡು ಹೇಳ್ತಾ ಇದ್ದೀನಿ. ನಿಮ್ಮನ್ನ ಖೆಡ್ಡಕ್ಕೆ ತಳ್ತಾ ಇದ್ದಾರೆ ಇದೇ R Ashok, D K Shivakumar and S and S Santosh and Surana party ಕಚೇರಿಯಲ್ಲಿ ಇದ್ದಂತ ನಿಮ್ಮನ್ನ ಖೆಡ್ಡಕ್ಕೆ ತಳ್ತಾ ಇದ್ದಾರೆ, ತಳ್ಳಿದ್ದಾರೆ. ವಿಜೇಂದ್ರ ಅವರೇ, ಅರ್ಥ ಮಾಡ್ಕೊಳ್ಳಿ ಈ ಷಡ್ಯಂತ್ರವನ್ನ. ಯಾಕಂದ್ರೆ ಎಲ್ಲರಿಗೂ ಗೊತ್ತಿದೆ, ಇದೆ ಯಾವ ಷಡ್ಯಂತ್ರವೂ ಇಲ್ಲ. ಈ ವೀರೇಂದ್ರ ಜೈನ್ ಎಷ್ಟು ಕಚ್ಚಡ ಹೊಲಸುವಂತ ಇವರೆಲ್ಲರಿಗೂ ಗೊತ್ತಿದೆ. ಯಾಕಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ದು ದುಡ್ಡಿನ ವ್ಯವಹಾರ ಇದೆ. ಸೆಟ್ಟಿಂಗ್ ಸುರೇಂದ್ರನ ಜೊತೆಗೆ ಆ ಲಾಯರ್ ಜಗದೀಶ್ ಅವ್ರು ಹೇಳಿದ್ರಲ್ಲ, ಸುಳ್ಳಲ್ಲ. ವಿಶ್ವನಾಥ್ಗೂ ಅವ್ರಿಗೂ ಸಂಬಂಧ ಇರೋದು ಸುಳ್ಳಲ್ಲ. ಲಾಯರ್ ಜಗದೀಶ್ ಹೇಳಿದ್ದು ಅಪ್ಪಟ ಸತ್ಯ. ಅವ್ರು ಇಂಡಿವಿಜುವಲ್ ಆಗಿ ಏನೇನು ಮಾತಾಡ್ತಾರೆ, ಬೇರೆ ಬೇರೆ ವಿಷಯದ ಬಗ್ಗೆ ಮಾತಾಡಿದ್ದಾರೆ, ಅದ್ರ ಬಗ್ಗೆ ನಾನೇನು ಹೇಳಕ್ ಹೋಗಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಆದ್ರೆ ಸೌಜನ್ಯ ಪ್ರಕರಣದಲ್ಲಿ, ಈ ಪ್ರಕರಣದಲ್ಲಿ ಮತ್ತು ಆ ಸೆಟ್ಟಿಂಗ್ ಸುರೇಂದ್ರ ನಕಲಿ ದೇವಮಾನವನ ತಮ್ಮ ಮಾಡ್ತಾ ಇರುವಂತಹ ರಿಯಲ್ ಎಸ್ಟೇಟು ವಿಶ್ವನಾಥ್ಗೂ ಇರೋ ಸಂಬಂಧ, ಡಿ ಕೆ ಶಿವಕುಮಾರ್ಗಿರೋ ಸಂಬಂಧ ಲಾಯರ್ ಜಗದೀಶ್ ಹೇಳಿದ್ದು ಅಪ್ಪಟ ಸತ್ಯ ಇದೆ. ನಾನು ಕೂಡ ಅವಾಗ ರಿಯಲ್ ಎಸ್ಟೇಟ್ ಮಾಡ್ತಿದ್ದೆ ಒಂದಿಷ್ಟು ದಿನ, ಕೈಗೆ ಎಟಕ್ಲಿಲ್ಲ ಏನು ಅದು ನನ್ನ ಇದಕ್ಕೂ ಇರಲಿಲ್ಲ. ಅವಾಗಲೂ ಎಷ್ಟೋ ಜನ ಹೇಳಿದ್ದಾರೆ, ಆ ಇದು ಧರ್ಮಸ್ಥಳದ ವೀರೇಂದ್ರ ಜೈನ್ ಅಂತ ಸುಮಾರು ಜನ ಹೇಳಿದ್ದಾರೆ. ಈ ಸೆಟ್ಟಿಂಗ್ ಸುರೇಂದ್ರ ಇವ್ರದ್ದು ದೊಡ್ಡ ದಂಧೆ ಇದೆ ಯಲಹಂಕದಲ್ಲಿ, ಇಡೀ ಬೆಂಗಳೂರಿನಲ್ಲಿ ಮತ್ತು ದೆಹಲಿಯಲ್ಲಿ. ಈ ಧರ್ಮೋದ್ಯಮಿಗಳು, ನೀವು ಹೇಳ್ತಿರಲ್ಲ ದೇವಮಾನವ ಅಂತೇಳಿ, ಫೇಮಸ್ ನೊಟೋ ಅಥವಾ ಇನ್ಫೇಮಸ್ ಇರೋದಕ್ಕೆ, ಬ್ಲ್ಯಾಕ್ ಮನಿಯನ್ನ ವೈಟ್ ಮನಿ ಮಾಡೋದಕ್ಕೆ, ಕಪ್ಪು ಹಣ ವರ್ಗಾವಣೆ ಮಾಡೋದಕ್ಕೆ ಇರುವಂತಹ ವ್ಯಕ್ತಿಗಳಿವರು. ಗೊತ್ತಿರಲಿ ನಿಮ್ಗೆ, ಗೊತ್ತಿರ್ತದೆ. ಡಿ ಕೆ ಸುಮಾರು ಜನ ಹೇಳ್ತಾರೆ ಮೀಟರ್ ಬಡ್ಡಿ ದಂಧೆಯಲ್ಲಿ ಇರೋದೆಲ್ಲ ಬ್ಲ್ಯಾಕ್ ಮನಿನೇ ವಿಜೇಂದ್ರ ಅವರೇ. ದೊಡ್ಡ ದೊಡ್ಡ ರಾಜಕಾರಣಿಗಳ ದುಡ್ಡಿದೆ, ಅನೇಕ ರಾಜಕಾರಣಿಗಳ ದುಡ್ಡು, ಆ ದೊಡ್ಡ ದೊಡ್ಡ ಅಧಿಕಾರಿಗಳ ದುಡ್ಡು, ದೊಡ್ಡ ದೊಡ್ಡ ಉದ್ಯಮಿಗಳ ಬ್ಲ್ಯಾಕ್ ಮನಿ ಇದೆ. ಹಿಂಗಾಗಿ ಎಲ್ಲರೂ ಕೂಡ ಅವ್ರನ್ನ ರಕ್ಷಣೆ ಮಾಡಕ್ ನಿಂತಿದ್ದಾರೆ. ರಾಜ್ಯಸಭಾ ಸದಸ್ಯರನ್ನ ಮಾಡಬೇಕಾದ್ರೆ ನೂರು ಕೋಟಿವರೆಗೂ ಕೂಡ ಹಣ ವರ್ಗಾವಣೆ ನಡೆದಿದೆ.
ಕೇಳಿ ಎಸ್ ಅಂಡ್ ಎಸ್ ಅವ್ರಿಗೆ, ಸುರಾನ ಗಿರಾನ ಇದಾರಲ್ಲ ದಲಾಲರು, ಅವರಿಂದನೇ ಪಾರ್ಟಿ ಹಾಳಾಗಿದ್ದು, ಅವರಿಂದನೇ ಬೇಜಾರಾಗಿ ಪಕ್ಷದಿಂದ ನಾವು ಹೊರಗಡೆ ಬಂದು ಸುಮ್ಮನೆ ಕುತ್ಕೊಂಡಿದ್ದು. ನಿಮ್ಮನ್ನು ಕೂಡ ಸಿಕ್ಕಾಕೊಂಡ್ರು, ಮಾನ್ಯ ಯಡಿಯೂರಪ್ಪನವ್ರಿಗೂ ಕೂಡ ಸಿಕ್ಕಾಕ್ಸಿದ್ರು ಅವರು. ಮತ್ತೆ ಒಂದ್ಸೆಕೆಂಡ್ ನಿಮಗೆ ಖೆಡ್ಡ ತೋಡಿದ್ದಾರೆ. ಅವರು ತಿಂದಿದ್ದನ್ನ ನಿಮ್ಮ ಮುಖಕ್ಕೆ ಒರ್ಸಕ್ಕೆ. ಷಡ್ಯಂತ್ರ ದೇವಸ್ಥಾನದ ವಿರುದ್ಧ ಖಂಡಿತ ಇಲ್ಲ, ಇರೋದಕ್ಕೆ ಸಾಧ್ಯನೇ ಇಲ್ಲ. ಇದು ವಿಜೇಂದ್ರ ಅವರಿಗೆ ಗೊತ್ತಿರಲಿ. ಷಡ್ಯಂತ್ರದ ಇನ್ನೊಂದು ಭಾಗ ಹೇಳ್ತೀನಿ. ಜನತಾ ಏಜೆಂಟ್ ಬಹಳ ಸಣ್ಣದಾದಂತಹ ಒಂದು ಯೂಟ್ಯೂಬ್ ಚಾನಲ್ ಜನತಾ ಏಜೆಂಟ್. ನಿನ್ನೆ ನೀವು ಬಂದ ತಕ್ಷಣನೇ ಒಂದು ಪಬ್ಲಿಕ್ ರಿಯಾಕ್ಷನ್ಗೆ ಬಿಟ್ಟರು. ಪಬ್ಲಿಕ್ ರಿಯಾಕ್ಷನ್ ಬರೀ ಸೌಜನ್ಯ ಹೋರಾಟಗಾರರ ರಿಯಾಕ್ಷನ್ ಮಾಡ್ಬೇಕಂತೇನಿಲ್ಲ. ಜನಸಾಮಾನ್ಯರು ಏನ್ ಹೇಳ್ತಾರೆ ಗೊತ್ತಾ? ಅದರ ವರದಿ ಜನಸಾಮಾನ್ಯರದು. ಜನತಾ ಏಜೆಂಟ್ ಪ್ರಶ್ನೆ ಕೇಳ್ತಾರೆ, ಬಿಜೆಪಿ ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿದ್ದು ಯಾಕೆ? ವಿಡಿಯೋ ನೋಡಿ. ವಿಡಿಯೋ ನೋಡಿದ ಮೇಲೆ ಹತ್ತು ಸಾವಿರ vote, ten thousand vote within one day, one day ಅಲ್ಲ, ಬೆಳಿಗ್ಗೆ ಒಂದು ಹನ್ನೆರಡು ಹದಿಮೂರು ತಾಸಲ್ಲಿನೇ ಆಗಿದ್ದದು. ಹನ್ನೆರಡು ಹದಿಮೂರು ತಾಸಿನಲ್ಲಿ ವಿಜೇಂದ್ರ ಅವರೇ ಟೆನ್ ಕೆ ವೋಟ್ಸ್, ಹತ್ತು ಸಾವಿರ ವೋಟ್ನಲ್ಲಿ ತೊಂಬತ್ತೈದು ಪರ್ಸೆಂಟ್ ಹೇಳ್ತಾ ಇರೋದು ಷಡ್ಯಂತ್ರವನ್ನ ನೀವು ಮಾಡ್ತಾ ಇದ್ದೀರಿ, ನೀವು ಷಡ್ಯಂತ್ರ ಮಾಡ್ತಾ ಇದ್ದೀರಿ, ರಾಜಕೀಯ ಷಡ್ಯಂತ್ರ, ಅಪರಾಧಿಗಳನ್ನ ಉಳಿಸ್ಕೊಳ್ಳೋದಕ್ಕೆ ನೀವು ರಾಜಕೀಯ ಷಡ್ಯಂತ್ರ ಮಾಡ್ತಾ ಇದ್ದೀರಿ, ಬಿಜೆಪಿಯವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತೇಳಿ ಜನರಲ್ ಪಬ್ಲಿಕ್ ಕಾಮನ್ ಮ್ಯಾನ್ ಈ ರಾಜ್ಯದ ಜನಸಾಮಾನ್ಯ ಉತ್ತರಿಸ್ತಾ ಇದ್ದಾನೆ. ಷಡ್ಯಂತ್ರ ನೀವು ಹೋಗಿರೋದೇ ನಾಟಕ, ಡ್ರಾಮಾ. ವಿಜೇಂದ್ರ ಅವರೇ, ಜನತಾ ಏಜೆಂಟ್ ವರದಿ. ಈತ ಅನೇಕ ಯೂಟ್ಯೂಬ್ಗಳು ಸರ್ವೆ ಮಾಡ್ತಾ ಇದ್ದಾರೆ. ಕಡಬದಲ್ಲಿ ಮೊನ್ನೆ ಚುನಾವಣೆ ಆಯಿತು, ಬೈ ಎಲೆಕ್ಷನ್ ಅಲ್ಲಿ ಬಿಜೆಪಿಯ ಮಹಿಳಾ ಅಭ್ಯರ್ಥಿಗೆ ಶೂನ್ಯ ವೋಟ್, ಸೊನ್ನೆ, ಬಿಗ್ ಜೀರೋ, ಒಂದೇ ಒಂದು ವೋಟ್ ಇಲ್ಲ ಕಡಬ, ದಕ್ಷಿಣ ಕನ್ನಡ ಜಿಲ್ಲೆ ಕಡಬದಲ್ಲಿ ಬಿಗ್ ಝೀರೋ. ಇನ್ನು ಮುಂದೇನು ಕೂಡ ಇದೇ ರೀತಿ ನೀವು ಅತ್ಯಾಚಾರಿಗಳನ್ನ ಬೆಂಬಲಿಸ್ತಾ ಬೆಂಬಲಿಸ್ತಾ ಹಿಂದೂ ಧರ್ಮಕ್ಕೆ ಅಪಮಾನ ಅಂತ ಹೇಳಿ ಏನಾದರೂ ಡ್ರಾಮಾ ಮಾಡಿದ್ರೆ ಶೂನ್ಯ, ಬಿಗ್ ಝೀರೋ. ಬಡ್ಡಿ ದಂಧೆಯಿಂದ ಬೇಸತ್ತು ಎಲ್ಲರೂ ಕೂಡ congress ಸಿಗೆ, siddramaia ನವರಿಗೆ ಶಿಫ್ಟ್ ಆಗಿ ಆಯಿತು. ದುಡಿಯುವ ವರ್ಗ ನಿಮ್ಮ ಜೊತೆಗಿಲ್ಲ, ಹಿಂದುಳಿದ ವರ್ಗದವರು ನಿಮ್ಮ ಜೊತೆಗಿಲ್ಲ, ದಲಿತರು ಇಲ್ಲವೇ ಇಲ್ಲ, ಮುಸ್ಲಿಮರು ಕೇಳಲೇಬೇಡಿ, ಒಕ್ಕಲಿಗರು, ಸೌಜನ್ಯ ಒಕ್ಕಲಿಗರು. ಆರ್ ಅಶೋಕ್ ಮುಖ ನೋಡಿದ್ರೆ ಯಾವ್ದದು ಉತ್ತರಳ್ಳಿ ಟೋಲ್ ಗೇಟ್ ದಾಟಿದ್ರೆ ಆರ್ ಅಶೋಕಿಗೆ ಒಂದು ಓಟ್ ಬೀಳಲ್ಲ. ಉತ್ತರಳ್ಳಿಯಲ್ಲಿ ಓಟ್ ಬೀಳೋದೇ ಪ್ರಾಮಾಣಿಕ ಕಾರ್ಯಕರ್ತರಿಂದ. ಮೋದಿಜಿಯವ್ರ ಮುಖ ನೋಡಿ, ಹಿಂದೆ ವಾಜಪೇಯಿ ಅವ್ರ ಮುಖ ನೋಡಿ ಓಟ್ ಹಾಕ್ತಾ ಇದ್ರು. ಆರ್ ಅಶೋಕ್ ಮುಖ ನೋಡಿ ಯಾರು ಓಟ್ ಹಾಕಿಲ್ಲ. ಒಕ್ಕಲಿಗರಿಗೆ ಯಾರ ನಾಯಕರಿಗೆ ಒಂದು ಓಟು ಬೀಳಲ್ಲ ಅವ್ರ ಮುಖ ನೋಡಿದ್ರೆ. ಎಲ್ಲಿದೆ ನಿಮಗೆ?
ನೀವು ಇದೇ ರೀತಿ ಹೋಗಿ ಅತ್ಯಾಚಾರಿಗಳ ಬೆಂಬಲಕ್ಕೆ ನಿಂತ್ಕೊಂಡು ಡ್ರಾಮಾ ಹೈ ಡ್ರಾಮಾ ಮಾಡಿದರೆ, ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಆಡಿದ್ರೆ ನಿಮ್ಮಂಥ ಮೂರ್ಖರು ಯಾರಿಲ್ಲ. ಯಾಕಂತ ಹೇಳಿದ್ರೆ ಜನರುಗಳು ತುಂಬಾ ಜಾಣರಿದ್ದಾರೆ. ಈ ರಾಜ್ಯದ ಜನ ನಿಮ್ಮ ಬೊಗಳೆ, ನಿಮ್ಮ ಈ ಆರಶೋಕ ಬೊಗಳೆ ಬಿಡ್ತಾ ಇದಾರಲ್ಲ, ಆ ರೇಷನ್ ಅಂಗಡಿ ಹೆಗ್ಗಣದ ತರ ತಿಂದು ತಿಂದು ಉಬ್ಕೊಂಡಿದ್ದಾರೆ. ಹಂಗೆ ಅವರ ಮಾತನ್ನ ಕೇಳೋದಕ್ಕೆ ಯಾವನೂ ರೆಡಿ ಇಲ್ಲ. ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು, ಧರ್ಮಸ್ಥಳದಲ್ಲಿ ಅತ್ಯಾಚಾರ ಆಗಿ ಕೊಲೆ ಆದಂಥ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು ಅಂತ ಹೇಳಿ ಇಡೀ ರಾಜ್ಯ ದೇಶ ಇವತ್ತು ಕಾಯ್ತಾ ಇದೆ. ಡ್ರಾಮಾ ಮಾಡಿ ನಿಮ್ಮನ್ನ ಕೆಡ್ಡ ತಳ್ತಾ ಇದ್ದಾರೆ. ನಿಮ್ಮ ಮೇಲೆ ಒಂದು ಕನ್ಸರ್ನ್ ಇಟ್ಕೊಂಡು ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಖೆಡ್ಡಾದಿಂದ ಹೊರಗಡೆ ಬನ್ನಿ. ವಿನಾಕಾರಣ ಸರ್ಕಾರದ ಮೇಲೆ ನಮ್ ನಾವು ಬೆಂಬಲಿಗರಲ್ರಿ, ನಾವು ಬೆಂಬಲಿಗರಲ್ಲ. ಪ್ರಿಯಾಂಕ ಖರ್ಗೆ ಅವ್ರು ಹೇಳಿದ್ ಕರೆಕ್ಟ್ ಇದೆ. ನಾವು ಬೆಳೆದಿದ್ದು ಯಡಿಯೂರಪ್ಪನವ್ರ ಗರಡಿಯಲ್ಲಿ ಸಂಘದ ಶಿಕ್ಷಣವನ್ನು ಪಡೆದಂಥವ್ರು ನಾವು. ಮಹೇಶ್ ಶೆಟ್ರು, ನಮ್ಮ ತಮ್ಮಣ್ಣ ಶೆಟ್ರು, ಎಲ್ಲರೂ, ಯಾಮನಂತರ ಯಾರು ಪ್ರಸನ್ನ ರವಿ ಅವರು, ಶೈಲಜಾ ಶೆಟ್ಟಿ ಅವರು, ಎಲ್ಲರೂ ಕೂಡ ಸಂಘ ಇಡೀ ಟೀಮೇ ಸಂಘದ ಗಡಿಯಲ್ಲಿ ಗರಡಿಯಲ್ಲಿ ಬೆಳೆದಂಥವ್ರು. ಮದುವೆ ಆಗಿದ್ದು, ನಾನು ಮದುವೆ ಆಗಿದ್ದು ಸ್ವಲ್ಪ ವಿವರವಾಗಿ ಹೇಳ್ತೇನೆ. ನನ್ನ ಮದುವೆ ಎಲ್ಲಿ ಆಗಬೇಕು ಅಂತ ತೀರ್ಮಾನ ಆಗಿದ್ದೆ ನಿಮ್ಮ ಮನೆಯಲ್ಲಿ ವಿಜೇಂದ್ರ ಅವರೇ. ಯಡಿಯೂರಪ್ಪನವರೇ ಹೇಳಿದ್ದಾರೆ. ಯಡಿಯೂರಪ್ಪನವರು ನಕ್ಕೆ ಅವಾಗ ಬೆಳಿಗ್ಗೆ ಬಂದಿದ್ದೆ, ಶೋಭಾ ಮೇಡಮ್ ಕೂಡ ಇದ್ರು. ಏ ಎಲ್ಲಿ ಏನಪ್ಪ ಮದುವೆ ಅಂತ ಎಲ್ಲಿ ಅಂದ್ಕೊಳ್ಳಿ, ಅವಾಗ ತೀರ್ಮಾನ ಮಾಡಿ ಸರ್ ಧರ್ಮಸ್ಥಳ ಆಯ್ತು, ಧರ್ಮಸ್ಥಳದಲ್ಲೇ ಆಗು ಅಂತೇಳಿ ನೆಕ್ಸ್ಟ್ ಕಾಲ್ ತಗೊಂಡು, ಏ ಸ್ವಾಮಿ ಹಚ್ಚು ಫೋನು ಧರ್ಮಸ್ಥಳಕ್ಕೆ, ವೀರೇಂದ್ರ ಹೆಗ್ಗಡೆ ಅವ್ರ ಫೋನ್ ಹಚ್ಚು, ಗಿರೀಶ್ ಅಲ್ಲೇ ಮದುವೆ ಆಗ್ತಾನೆ ಅಂತೇಳಿ ಯಡಿಯೂರಪ್ಪನವ್ರು ಹೇಳಿದ್ದು ಧರ್ಮಸ್ಥಳದಲ್ಲಿ. ಅಷ್ಟು ಭಕ್ತಿ ನಮಗೆ ಧರ್ಮಸ್ಥಳ ಅಂದರೆ. ಆವಾಗ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಅಷ್ಟೊಂದು ಭಕ್ತಿ. ನಾಳೆ ಫೋಟೋನು, ನನ್ನ ಮದುವೆ ಫೋಟೋನು ಕೂಡ ನಾಳೆ ನಾವು ಮತ್ತೆ ಸಮೀರ್ ವಿಸಿಟ್ ಮಾಡಿದ್ದು ಧರ್ಮಸ್ಥಳಕ್ಕೆ ಮೂರು ವರ್ಷದ ಹಿಂದೆ. ಆನಂತರ ಮಹೇಶ್ ಶೆಟ್ಟರು ಎಷ್ಟು ಭಕ್ತಿಯಿಂದ ನಡ್ಕೋತಾ ಇದ್ರು ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ, ಎಲ್ಲವನ್ನು ಕೂಡ ರಿಲೀಸ್ ಮಾಡ್ತೀವಿ. ಯಾವ ಷಡ್ಯಂತ್ರ ಇಲ್ಲಿ ಯಾವಾಗ ಆಳಕ್ಕೆ ಹೋಗಿ ನಾವು ಸ್ಟಡಿ ಮಾಡ್ತೀವಿ ಅವಾಗಲೇ ಗೊತ್ತಾಗೋದು ಇವ್ರು ಎಂಥ ಕಟುಕರು, ನೀಚರು, ಕೊಲೆಗಡಕರು, ಅತ್ಯಾಚಾರಿಗಳು, ಭೂಬಾಕರು, ಹೆಣ್ಣು ಬಾಕರು. ಅವಾಗ ಗೊತ್ತಾದ ಮೇಲೆ ಹೋರಾಟಕ್ಕೆ ನಾನು ಹೇಳ್ತಿದ್ದೆ. ನಾನು ಗೊತ್ತಿರಲಿ ವಿಜೇಂದ್ರ ಅವರು, ಯಾವ ಷಡ್ಯಂತ್ರನೂ ಕೂಡ ದೇವಸ್ಥಾನದ ವಿರುದ್ಧ ಯಾವುದೇ ಷಡ್ಯಂತ್ರ ಕೂಡ ಇಲ್ಲ. ನಮ್ಮ ದೃಷ್ಟಿ ಇರೋದು ಈ ಅತ್ಯಾಚಾರಿ ಕೊಲೆಗಡಕರಿಗೆ ಶಿಕ್ಷೆ ಆಗಬೇಕು ಅನ್ನೋದಿಷ್ಟೇ ನಿಮಗೆ ಗೊತ್ತಿರಲಿ. ಕೊನೆಯದಾಗಿ ಬರ್ತಾ ಇನ್ನೊಂದು, ನಿನ್ನೆ ನೀವು ದೊಡ್ಡದಾಗಿ ಮಾಡಿದ್ರಿ, ನೀವು ಮಾಡಿ ಒಂದು ತಾಸಿಗೆ ನಿಮಗೆ ತಿರುಗಿ ಬಿದ್ನಲ್ರಿ ಅವನು ಕೇಶವ ಬೆಳಲನವನು, ಈ ನಕಲಿ ದೇವಮಾನವನೇ ವಕ್ತಾರ. ಬಿ ಜೆ ಪಿಯವರು ಸ್ಕ್ರಿಪ್ಟ್ ಬರೀತಾ ಇದ್ದಾರೆ, ಸ್ಕ್ರಿಪ್ಟ್ ಬರೀತಾ ಇದ್ದಾರೆ ಅಂತ ಹೇಳಿದ್ನಲ್ರಿ. ಆ ನಿಮ್ಮ ಮೇಲೆ ತಿರುಗಿ ಬಿದ್ನಲ್ಲ. ನೀವು ಕುಸುಮಾವತಿ ಅವ್ರ ಮನೆಗೆ ಹೋದ ತಕ್ಷಣ ನಿಮ್ಮ ವಿರುದ್ಧ ಎಲ್ಲರೂ ಧರ್ಮಸ್ಥಳ ಈ ನಕಲಿ ದೇವಮಾನವನ ಇಡೀ ಗ್ಯಾಂಗ್ ನಿಮಗೆ ಬೈತಾ ಇದೆ. ಇದರಿಂದ ಅರ್ಥ ಮಾಡ್ಕೋಬೇಕು ಇವರು ಎಂಥ ಅವಕಾಶವಾದಿಗಳು, ಅವಕಾಶವಾದಿಗಳವರು. ತಮಗ್ ಬೇಕಂಗೆ ಎಲ್ಲರನ್ನೂ ಉಪಯೋಗಿಸ್ತಾ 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 ಬಂದರು. ಎಲ್ಲರನ್ನೂ ಕೂಡ ನಮ್ಮ ನಮ್ಮಲ್ಲಿನೇ ಹೊಡೆದಾಡಕ್ಕೆ ಬಿಟ್ರು.
ಇವರ ಒಂದು ಗುಣ ಇದೆ, ತಲತಲಾಂತರ ಇವರ ತಲೆಮಾರಿನಂತಹ ಗುಣ ಇವತ್ತು ನಾನು ಹೇಳ್ತಾ ಇದ್ದೀನಿ ಕೇಳಿ, ಎಂಡ್ ಇದನ್ನು ಹೇಳಿ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ ವಿಜೇಂದ್ರ ಅವರೇ. ಅಂಕಂಬೋಡಿ ಅಂತಾರೆ. ಧರ್ಮಸ್ಥಳದ ಪೀಠದಲ್ಲಿ ಇದ್ದಂಥವರು ಅವ್ರಿಗೆ ಖುಷಿ ಪಡಿಸೋದಕ್ಕೆ ಆ ಪಟ್ಟಾಧಿಕಾರ ತಗೊಂಡಂಥ ದಿನ ಪ್ರತಿ ವರ್ಷ ಒಂದು ಮೌಢ್ಯ ಆಚರಣೆ ಮಾಡ್ತಾರೆ. ಅದಕ್ಕೆ ಅಂಕಂಬೋಡಿ ಅಂತಾರೆ. ಅಂಕ ಅಂತ ಹೇಳಿದ್ರೆ ಮೆಟಲ್ ಇಂದ ಮಾಡಿದಂತಹ ಆಯುಧ, ಚೂರಿ ಆಗಿರ್ಬೋದು, ತಲವಾರ್ ಆಗಿರ್ಬೋದು. ಅಂಬೋಡಿ ಅಂತ ಹೇಳಿದ್ರೆ ಉದ್ದನೆ ಬಿದಿರು. ಈ ದಲಿತರು, ಆದಿವಾಸಿಗಳು, ಹಿಂದುಳಿದ ವರ್ಗದ ಜನಗಳು ಏನ್ ಮಾಡ್ತಾರೆ, ಅವತ್ತಿನ ದಿನ ಇವ್ರನ್ನ ಪಲ್ಲಕ್ಕಿಯಲ್ಲಿ ಹೊತ್ಕೊಂಡು ಬರ್ತಾರೆ. ಧರ್ಮಾಧಿಕಾರಿ ಆಗಿದ್ದಂಥವ್ರನ್ನ ಪಲ್ಲಕ್ಕಿಯಲ್ಲಿ ಹೊತ್ಕೊಂಡು ಬಂದು ಮೇಲೆ ಕುಂದಿರ್ತಾರೆ. ಅವ್ರನ್ನ ಕುಂದಿರಿಸಿ ಈ ಆದಿವಾಸಿಗಳು, ಗಿರಿಜನರು, ಹರಿಜನರು, ಹಿಂದುಳಿದ ವರ್ಗದವರು ಜನಾಂಗಗಳು ಇರ್ತಾವ್ರಲ್ಲ, ಪಾಪ ಅವರು ಉದ್ದುದ್ದನೆಯ ತಲವಾರನ್ನ ತೆಗೆದುಕೊಂಡು ಬಿದಿರನ್ನ ತಗೊಂಡುಕೊಂಡು ಅವ್ರವ್ರ ಒಳಗಡೆನೆ ಹೊಡೆದಾಡ್ಕೊಳ್ತಾರೆ. ಸಿಕ್ಕಾಪಟ್ಟೆ ಹೊಡೆದಾಡ್ಕೊಳ್ತಾ ಇರ್ತಾರೆ ಅವ್ರು. ಹೊಡೆದಾಡ್ಕೊಂಡು ರಕ್ತ ಎಲ್ಲಾ ಸುರಿತಾ ಇರ್ತದೆ. ಆ ರಕ್ತವನ್ನ ನೋಡಿ ಈ ಧರ್ಮಾಧಿಕಾರಿ ನಗಬೇಕು, ಖುಷಿ ಪಡಬೇಕು. ಖುಷಿ ಪಟ್ಟ ಮೇಲೆ ಅದು ಸ್ಟಾಪ್ ಆಗುತ್ತೆ. ಇದಕ್ಕೆ ಅಂಕಂಬೋಡಿ ಅಂತ ಹೇಳಿ ಸೌಜನ್ಯ ಹೋರಾಟ ಪ್ರಾರಂಭ ಮಾ ಆದ್ಮೇಲೆ ಹೆದರ್ಕೊಂಡು ಸುಮ್ಮನೆ ಆಗಿದ್ದವರು. ಈ ಒಂದು ಮೌಢ್ಯ ಆಚರಣೆ ಅಂದ್ರೆ ನಮ್ಮ ನಮ್ಮಲ್ಲೇನೆ ಜಗಳಾಡೋದಕ್ಕೆ ಹಚ್ಚಿ, ಹೊಡೆದಾಡೋದಕ್ಕೆ ಹಚ್ಚಿ, ಕಟ್ಟ ಕಚ್ಚಾಡೋದಕ್ಕೆ ಹಚ್ಚಿ ಅದನ್ನು ನೋಡಿ ನಗತಾ ಇದ್ದಂತೂ ಒಂದು ಸಂಪ್ರದಾಯವೇ ಆಗಿತ್ತು ಧರ್ಮಸ್ಥಳದಲ್ಲಿ. ಅಂಕಂಬೋಡಿ ಅಂತ ಕರೀತಾರೆ ಅದಕ್ಕೆ. ಇದು ಅವರ ಜೀನ್ಸ್ ಅಲ್ಲೇ ಬಂದ್ಬಿಟ್ಟಿದೆ. ನಮ್ಮನ್ನ ನಿಮ್ಮನ್ನ ಈಗ ನೋಡಿ, ಬಿಜೆಪಿ congress ಹೊಡೆದಾಡಕ್ಕೆ ಹಚ್ಚಿದ್ರು, ಬಿಜೆಪಿ ಒಳಗಡೆ ಹೊಡೆದಾಟ ಹತ್ತು. ಆ ನಂತರ ಒಂದೊಂದು ಜಾತಿಯಲ್ಲಿನೇ ಜಗಳ ಹಚ್ಚ ಹಚ್ಚಿದ್ರು. ಅವ್ರನ್ನ ಮಾತ್ರ ನೀನು ಅವ್ರು ಬರ್ಬೇಕಾಗಿತ್ತಲ್ಲಪ್ಪ, ನೀವು ಅವ್ರ ರಕ್ಷಣೆಗೆ ಬಂದವರು, ಅವ್ರ ಕುಟುಂಬದವ್ರು ಯಾರಾದ್ರೂ ಒಬ್ರು ಬಂದ್ರ ವೇದಿಕೆಯಲ್ಲಿ ಒಬ್ರು ಯಾರಾದ್ರೂ ಬರ್ಬೇಕಾಗಿತ್ತು? ಇಲ್ಲ, ನಮ್ ನಮ್ಮಲ್ಲಿನೇ ಜಗಳ ಹಚ್ಚೋದು ಅಂಕಂಬೋಡಿ. ನಾವು ನಾವೇ ಹೊಡೆದಾಡಬೇಕು. ಆ ಅಂಕಂಬೋಡಿಯಲ್ಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ ಹೊಡೆದಾಡಬೇಕು, ರಕ್ತ ಎಲ್ಲ ಸುರಿದು ಇವರು ನಕ್ಕ ಮೇಲೆ ಅದು ಸುಮ್ಮನಾಗ್ತಾ ಇತ್ತು. ಆಮೇಲೆ ಇವರು ಮೇಲಿಂದ ಈ ದೇವಸ್ಥಾನದ ಹುಂಡಿಗೆ ರಾಶಿ ರಾಶಿ ಚಿಲ್ಲರೆ ದುಡ್ಡು ಬೀಳ್ತದಲ್ಲ, ಅದನ್ನ ಇವ್ರು ಹಿಂಗೆ ಹಿಂಗೆ ಬೀಸಾಕೋದು. ಹಿಂಗೆ ಬೀಸಾಕಿದ ಮೇಲೆ ಆ ಹೊಡೆದಾಡ್ಕೊಂಡು ರಕ್ತ ಬರೋರು ಅದನ್ನ ಹಿಡ್ಕೊಂಡು ಆಯ್ಕೊಂಡು ಹೋಗೋದು ಇವ್ರಿಗೆ ಜೈಕಾರ ಹೇಳಿ. ಇದು ಪದ್ಧತಿ ಇತ್ತು. ವಿಜೇಂದ್ರ ಅವರೇ, ಜಮೀನ್ದಾರ ಪದ್ಧತಿ, ದಬ್ಬಾಳಿಕೆ ಸುಮಾರು ನಾವು ಕೇಳಿದ್ದೀವಿ. ಜ್ವಲಂತವಾದಂಥ ಉದಾಹರಣೆ. ಇದರ ವಿರುದ್ಧ ನೀವು ಮಾತಾಡಬೇಕು, ಮಾತಾಡಬೇಕಾಗಿತ್ತು. ನಿಜವಾದ ರಾಜಕೀಯ ಮುತ್ಸದೆ ಇರೋದು, ಜನನಾಯಕ ಇರೋದು ಜನರ ಪರವಾಗಿ ಮಾತಾಡ್ತಾರೆ. ಯಾಕೆ ಇವತ್ತು siddramaia ನವರ ಪರವಾಗಿ ಅನೇಕ ಬಿಜೆಪಿ ಕಾರ್ಯಕರ್ತರು ಹೋದ್ರಿ, ಬಜರಂಗ ದಳದಲ್ಲಿ ಇದ್ದವರು, ಯಾಕಂದ್ರೆ ಎಲ್ಲಾ ಬಜರಂಗ ದಳದಲ್ಲಿ ಇದ್ದವರು ಹಿಂದುಳಿದ ವರ್ಗದವರು, ದಲಿತ ಸಮುದಾಯದವರು, ಗಿರಿಜನರು. ನೀವು ಮಾಡ್ತಾ ಇರುವಂತ, ನೀವು ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ನಿಮಗನ್ನ ಇಷ್ಟೇ ನಾನು ಹೇಳ್ತಾ ಇಲ್ಲ, ಇಡೀ ಬಿಜೆಪಿ ನಾಯಕರು ಮಾಡ್ತಾ ಇರುವಂತ ಢೋಂಗಿತನಕ್ಕೆ ಬೇಸತ್ತು ಎಲ್ಲರೂ ಕೂಡ siddramaia ಪರವಾಗಿ ಇವತ್ತು ಹೋಗ್ತಾ ಇದ್ದಾರೆ. ನಾವು siddramaia ಮುಂಚಿಂದ್ರೆ ನಾವೇನು ನಾನೇನು congress ಮನ್ ಅಲ್ಲ, ಆದರೆ ಎಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ಇವತ್ತು siddramaia ನಾವೇ ಮೆಚ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಅವರು ತಗೊಳ್ತಾ ಇರುವಂಥ ಒಂದೊಂದು ನಿರ್ಣಯನೂ ಕೂಡ ಜನರ ಸಾಮಾನ್ಯರ ಪರವಾದಂತಹ ನಿರ್ಣಯಗಳು ತಗೊಳ್ತಾ ಇದ್ದಾರೆ. ಕೈ ಜೋಡಿಸಿ ಅವ್ರ ಜೊತೆಗೆ ಈ ಪ್ರಕರಣದಲ್ಲಿ ಕೈ ಜೋಡಿಸಿ ಹೋಗಿ siddramaia ಚೇಂಬರಿಗೆ ಹೋಗಿ ಕೇಳಿ, ಸಿ ರಿಪೋರ್ಟ್ ಇದ್ದಿದ್ದನ್ನ ಇನ್ವೆಸ್ಟಿಗೇಷನ್ ಮಾಡಲಿ ಅಂತ ಹೇಳಿ. ಆನೆ ಮಾವುತನ ಕೇಸು ಸಿ ಬಿ I ಇದ್ದಿದ್ದನ್ನ ಚಾಲ್ತಿಯೊಳಗೆ C B I Amit Shah ಅವರ ಹತ್ರ ಹೋಗಿ ಚಾಲ್ತಿಯೊಳಗೆ ಚಾಲನೆ ಒಳಗೆ ತಗೊಂಡು ಬನ್ನಿ, ದಯವಿಟ್ಟು ಅಷ್ಟು ಮಾಡಿ. ನೀವು ನಿನ್ನೆ ಆಗಿದ್ದೇನು, ಕೋಟ್ಯಾಂತರ ರೂಪಾಯಿ ತರಿಸಿ ಸುರಿದು ನಮ್ಮನ್ನು ಬಯಸಬೇಕು, ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳಬೇಕು. ಕೊನೆಗಾಗಿದ್ದೇನು, ಸೌಜನ್ಯ ಮನೆಗೆ ಹೋದ್ರಿ, ಇಡೀ ದೇಶದ ರಾಜ್ಯದ ಜನ ನಿಮ್ಮನ್ನೇ ಟೀಕೆ ಮಾಡುವಂಥ ಪರಿಸ್ಥಿತಿ ಬಂತು. ಯಾಕಂತ ಹೇಳಿದರೆ ಅದು ಧರ್ಮಸ್ಥಳ, ಶ್ರೀ ಕ್ಷೇತ್ರ ಧರ್ಮಸ್ಥಳ, ಮಂಜುನಾಥ ಸ್ವಾಮಿ, ಅಣ್ಣಪ್ಪಯ್ಯ ಸ್ವಾಮಿ ಇದ್ದಂಥ ಸ್ಥಳ, ಅವರ ಆಶೀರ್ವಾದದಿಂದ ಅವರ ಕ್ಷೇತ್ರ ಇರುವಂಥ ಸ್ಥಳ. ಬೆಂಕಿ ವಿಜೇಂದ್ರ ಅವರೇ, ಅದು ಬೆಂಕಿ. ಅಲ್ಲಿ ರಾಜಕೀಯದ ಡ್ರಾಮಾ ನಡೆಯಲ್ಲ. ದೇವೇಗೌಡರಿಗೇನು ಅವ್ರಿಗೇನು ಗೊತ್ತಿಲ್ವಾ? ಅವ್ರು ಬರ್ಬೋದಾಗಿತ್ತಲ್ಲ. siddramaia ಯಾಕೆ ಅಂದರೆ ತನಿಖೆ ಆಗಲಿ ಅಂತ ಹೇಳಿದರು? ಅವ್ರಿಗೇನು ಗೌರವ ಇಲ್ವಾ? ಯಡಿಯೂರಪ್ಪನವ್ರ ಗೌರವ ಇಲ್ವಾ? ಎಲ್ಲರಿಗೂ ಗೌರವ ಇದೆ. ಅಷ್ಟೇ ಅಲ್ಲ, ಅದರ ಶಕ್ತಿ, ಕ್ಷೇತ್ರದ ಮಹಿಮೆ ಎಲ್ಲ ಪ್ರಬುದ್ಧ ರಾಜಕೀಯ ನಾಯಕರುಗಳಿಗೆ ಇದೆ. ಶಕ್ತಿ ಅದು. ಧರ್ಮಸ್ಥಳಕ್ಕೆ ಬರುವುದು ಆಣೆ ಪ್ರಮಾಣ ಮಾಡೋದಕ್ಕೆ ಬರ್ತಾರೆ ಹೊರತು ರಾಜಕೀಯ ನಾಯಕರು ದಂಡು ಕಡ್ಕೊಂಡು ಅಲ್ಲಿ ಜೈಕಾರ ಘೋಷಣೆ ಕೂಗಿದಿರಿ ನಿನ್ನೆ. ಇದು ನಿಮ್ಮಂಥ ಅವಿವೇಕಿಗಳು ಯಾರು ಇಲ್ಲ. ನೀವು ಅಂತ ಹೇಳಿದ್ರೆ ವಿಜಯೇಂದ್ರ ಅವ್ರಿಗೆ ಇಷ್ಟೇ ನಾನು ಹೇಳ್ತಾ ಇದ್ದಲ್ಲ, ರಾಜಕೀಯ ಘೋಷಣೆ ಕೂಗ್ತಾ ಇದ್ರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ರಾಜಕೀಯ ನಾಯಕರಿಗೆ ಜಯವಾಗಲಿ.